ನಮಸ್ಕಾರ ರೀ ನಮ್ಮೆಲ್ಲ ರೈತರಿಗೆ ಮತ್ತು Tractor ಡ್ರೈವರ್ಸ್ಗೆ. ಇವತ್ತು ನಾವು ನೋಡೋಣ ಬರೀ ಒಂದು NewHolland best and popular tractor review. ಅದಕ್ಕಿಂತ ಮೊದಲು ನಮ್ಮ Kannada Tractor Reviews ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಈಗ ನಾವು ನೋಡುವಂಥ Tractor NewHolland ಮೂವತ್ತು ಮೂವತ್ತು N X. NewHolland company ಭಾರತದಾಗ ರೈತರ ವಿಶ್ವಾಸ ಪಡೆದ ಕಂಪನಿಗಳಲ್ಲಿ ಒಂದು. NewHolland ಮೂವತ್ತು ಮೂವತ್ತು ಎನ್ ಎಕ್ಸ್ Tractor ಚಿಕ್ಕ ಮತ್ತು ಮಧ್ಯಮ ರೈತರಿಗೆ ಸೂಕ್ತವಾಗಿರುವ ಮತ್ತು ಕಡಿಮೆ ಖರ್ಚಿನಾಗ ಹೆಚ್ಚು ಪವರ್ ನೀಡುವಂಥ ಅತ್ಯಂತ ಉಪಯೋಗ Tractor ಆಗಿತ್ತು. ಫಸ್ಟ್ ಕ ನಾವು ನೋಡೋಣ ಬರೀ ಇಂಜಿನ್ ಬಗ್ಗೆ. NewHolland ಮೂವತ್ತು ಮೂವತ್ತು ಎನ್ ಎಕ್ಸ್ದಾಗ ಮೂರು ಸಿಲಿಂಡರ್ ಡೀಸೆಲ್ ಇಂಜಿನ್ ಐತಿ ಮತ್ತು ಮೂವತ್ತೈದು ಎಚ್ ಪಿ ಹಾರ್ಸ್ ಪವರ್ ಕೊಡ್ತೈತಿ. ಎಂಜಿನ್ ವಾಟರ್-ಕೂಲ್ಡ್ ಸಿಸ್ಟಮ್ ಮೇಲೆ ಕೆಲಸ ಮಾಡತೈತಿ. ಇದರಿಂದ ಇಂಜಿನ್ ಹೀಟ್ ಆಗೋದಿಲ್ಲ ಮತ್ತು ಹೆಚ್ಚಿನ ಸಮಯ ತನಕ ಕೆಲಸ ಮಾಡ್ಬೋದು. NewHolland ಮೂವತ್ತು ಮೂವತ್ತು ಎನ್ ಎಕ್ಸ್ ಟ್ರ್ಯಾಕ್ಟರ್ದಾಗ ಏಟ್ ಫಾರ್ವರ್ಡ್ ಮತ್ತು ರಿವರ್ಸ್ ಗೇರ್ಸ್ ಅದಾವ. ಕಾನ್ಸ್ಟಂಟ್ ಮೆಶ್ ಗೇರ್‌ಬಾಕ್ಸ್ ಐತಿ. ಗೇರ್ ಶಿಫ್ಟಿಂಗ್ ಸ್ಮೂತ್ ಆಗೈತಿ. ಸೈಡ್ ಶಿಫ್ಟ್ ಗೇರ್ ಲಿವರ್ಗಳು ಅದಾವ. ಇದರರ್ಥ ರೈತರಿಗೆ ಗೇರ್ಗಳನ್ನು ಸುಲಭವಾಗಿ ಆರಾಮಾಗಿ ಬದಲಾಯಿಸಬಹುದು. ಇದ್ರೊಳಗ SingleClutch plate ಐತಿ. ಇದು ದೀರ್ಘಕಾಲ ಬಳಕೆ ಬರ್ತೈತಿ ಮತ್ತು ಶಕ್ತಿನೂ ಹೆಚ್ಚು ನೀಡ್ತೈತಿ. ಈ ಇಂಜಿನ್ ಸ್ಪೆಷಾಲಿಟಿ ಏನಂದ್ರೆ ಜಾಸ್ತಿ ಮೈಲೇಜ್ ಕೊಡ್ತೈತಿ. ಎಷ್ಟು ಲೋಡ್ ಹಾಕಿದ್ರು ಗರಂ ಆಗೋದಿಲ್ಲ. ಎಂಜಿನ್ ಸೌಂಡ್ ಕೂಡ ಸ್ಮೂತ್ ಆಗೈತಿ. ನೆಕ್ಸ್ಟ್ ನಾವ ನೋಡೋಣ ಬರ್ರಿ ಹೈಡ್ರಾಲಿಕ್ಸ್ ಬಗ್ಗೆ. NewHolland ಮೂವತ್ತು ಮೂವತ್ತು ಎನ್ ಎಕ್ಸ್ ದಾಗ ಹೈಡ್ರಾಲಿಕ್ಸ್ ಭಾಳ ಸ್ಟ್ರಾಂಗ್ ಅದಾವ. ಇದ್ರ ಲಿಫ್ಟಿಂಗ್ ಕೆಪಾಸಿಟಿ ಬಂದ್ಬಿಟ್ಟ ಒಂದ್ ಸಾವಿರದ ಎರಡ್ನೂರು ಕೆ ಜಿಯಿಂದ ಒಂದ್ ಸಾವಿರದ ಐದ್ನೂರು ಕೆ ಜಿ ಐತಿ. ಇದೆಲ್ಲ ಸಾಮಾನುಗಳನ್ನ ಈಸಿಯಾಗಿ ಎತ್ತೈತಿ ಮತ್ತು ಇದ್ರ ಬಿಲ್ಡ್ ಕ್ವಾಲಿಟಿ ಭಾಳ ಸ್ಟ್ರಾಂಗ್ ಐತಿ. ಈ ಟೋಟಲ್ ವೇಟ್ ಬಂದ್ಬಿಟ್ಟ ಒಂದ್ ಸಾವಿರದ ಏಳ್ನೂರ ಇಪ್ಪತ್ತು ಕೆ ಜಿ ಬರ್ತೈತಿ. ನೆಕ್ಸ್ಟ್ ನಾವು ನೋಡೋಣ ಬರೀ ಟೈರ್ ಸೈಜ್ ಬಗ್ಗೆ. ಮುಂದಿನ ಟೈರ್ ಸೈಜ್ ಬಂದ್ಬಿಟ್ಟು ಆರು ಇಂಟು ಹದಿನಾರು ಐತಿ ಮತ್ತು ಹಿಂದಿನ ಟೈರ್ ಸೈಜ್ ಬಂದ್ಬಿಟ್ಟು ಹನ್ನೆರಡು ಪಾಯಿಂಟ್ ನಾಲ್ಕು ಇಂಟು ಇಪ್ಪತ್ತೆಂಟು ಐತಿ. ಈ ಟೈರ್ ಸೈಜ್ ಹೊಲ್ದಾಗ ಕೆಲಸ ಮಾಡಕ್ಕೆ ಪರ್ಫೆಕ್ಟ್ ಐತಿ. ನೆಕ್ಸ್ಟ್ ನಾವು ನೋಡೋಣ ಬರೀ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬಗ್ಗೆ. NewHolland ಮೂವತ್ತು ಮೂವತ್ತು ಎನ್ ಎಕ್ಸ್ದಾಗ ನಲವತ್ತರಿಂದ ನಲವತ್ತೈದು ಲೀಟರ್ ಡೀಸೆಲ್ ಟ್ಯಾಂಕ್ ಕೆಪಾಸಿಟಿ ಬರ್ತೈತಿ. ಮೈಲೇಜ್ ಬಗ್ಗೆ ಎಲ್ಲರೂ ಭಾಳ ಕೇಳ್ತಾರ. ಈ Tractor ಮೈಲೇಜ್ ಚಲೋ ಐತಿ. ಈಗ ನೋಡೋಣ ಬರೀ ಮೈಲೇಜ್ ಬಗ್ಗೆ. ರೋಟಾವೇಟರ್ ಕೆಲಸದಾಗ ಒಂದು ತಾಸಿಗೆ ಮೂರುವರೆ ಲೀಟರ್ದಿಂದ ನಾಲ್ಕೂವರೆ ಲೀಟರ್ ಡೀಸೆಲ್ ಖಾಲಿ ಮಾಡತೈತಿ. ಟ್ರಾಲಿ ಕೆಲಸದಾಗ ಒಂದು ತಾಸಿಗೆ ನಾಲ್ಕೂವರೆದಿಂದ ಆರು ಲೀಟರ್ ತನಕ ಡೀಸೆಲ್ ಖಾಲಿ ಮಾಡ್ತೈತಿ. ನಾರ್ಮಲ್ ಕೆಲಸ ಮಾಡೋದ್ರಾಗ ಮೂರಿಂದ ನಾಲ್ಕು ಲೀಟರ್ ಡೀಸೆಲ್ ಖಾಲಿ ಮಾಡ್ತೈತಿ. ನೆಕ್ಸ್ಟ್ ನಾವು ನೋಡೋಣ ಬರೀ ಬ್ರೇಕ್ಸ್ ಮತ್ತು ಸ್ಟೇರಿಂಗ್ ಬಗ್ಗೆ. ಈ ಟ್ರ್ಯಾಕ್ಟರ್ದಾಗ oil immersed multi disc brakes ಅದಾವ. ಸ್ಟೇರಿಂಗ್ ಬಗ್ಗೆ ಹೇಳೋದಾದ್ರೆ ಮ್ಯಾನ್ಯುವಲ್ ಸ್ಟೇರಿಂಗ್ ಐತಿ, ಪವರ್ ಸ್ಟೇರಿಂಗ್ ಆಪ್ಷನ್ ಇರೋದಿಲ್ಲ. ಟೋಟಲ್ ಆಗಿ ಹೇಳೋದಾದ್ರೆ NewHolland ಮೂವತ್ತು ಮೂವತ್ತು ಎನ್ ಎಕ್ಸ್ ಡ್ರೈವರ್ಸ್ಗೆ ಭಾಳ ಕಂಫರ್ಟೇಬಲ್ ಕೊಡ್ತೈತಿ. ಅದು ಹೆಂಗಂದ್ರೆ ಕಂಫರ್ಟೇಬಲ್ ಸೀಟ್ ಐತಿ, ಈಸಿ ಗೇರ್ ಲಿವರ್ಸ್ ಅದಾವ, ಆಯಿಲ್ ಬ್ರೇಕ್ಸ್ ಕೂಡ ಅದಾವ, ಇಂಡಿಕೇಟರ್, ಹೆಡ್ಲೈಟ್ ಮತ್ತು ಕಲರ್ ಕಾಂಬಿನೇಷನ್ ಭಾಳ ಚಲೋ ಐತಿ. ಈ ಸೌಂಡ್ ಕೂಡ ಭಾಳ ಸ್ಮೂತ್ ಐತಿ. ಲಾಸ್ಟ್ಗೆ ಪ್ರೈಸ್ ಬಗ್ಗೆ ನೋಡೋಣ ಬರ್ರಿ. ಕರ್ನಾಟಕದಾಗ NewHolland ಮೂವತ್ತು ಮೂವತ್ತು N X on road price ಬಂದ್ಬಿಟ್ಟು ಐದು ಲಕ್ಷ ತೊಂಬತ್ತು ಸಾವಿರದಿಂದ ಆರು ಲಕ್ಷ ಇಪ್ಪತ್ತು ಸಾವಿರದವರೆಗೆ ಐತಿ. ಇದು ಡಿಸ್ಟಿಕ್ ವೈಸ್ ಚೇಂಜ್ ಆಗ್ಬೋದು. ಟೋಟಲ್ ಆಗಿ NewHolland ಮೂವತ್ತು ಮೂವತ್ತು ಎನ್ ಎಕ್ಸ್ Tractor ಬಗ್ಗೆ ಹೇಳೋದಾದ್ರೆ ಪವರ್ ಜಾಸ್ತಿ ಐತಿ, ಮೈಲೇಜ್ ಬಿ ಚಲೋ ಐತಿ, ಮೇಂಟೆನೆನ್ಸ್ ಕಾಸ್ಟ್ ಬಿ ಕಡಿಮೆ ಐತಿ, ಟೂ ವೀಲ್ ಡ್ರೈವ್ ಐತಿ ಮತ್ತೆಲ್ಲ ಇಂಪ್ಲಿಮೆಂಟ್ಸ್ಗೂ ಸಪೋರ್ಟ್ ಮಾಡತೈತಿ. ಸ್ಮಾಲ್ ಮತ್ತು ಮೀಡಿಯಂ ಫಾರ್ಮರ್ಸ್ಗೆ ಇದು ಬೆಸ್ಟ್ ಆಪ್ಷನ್ ಆಗೈತಿ. ಒಟ್ನ್ಯಾಗ ಹೇಳ್ಬೇಕಾದ್ರೆ NewHolland ಮೂವತ್ತು ಮೂವತ್ತು ಎನ್ ಎಕ್ಸ್ Tractor ರೈತರಿಗೆ ದಿನ ಕೆಲಸಕ್ಕೆ ಸೂಪರ್ ಚಾಯ್ಸ್ ಐತಿ. ಪವರ, ಮೈಲೇಜ ಮತ್ತು ಮೇಂಟೆನೆನ್ಸ್ ಕಾಸ್ಟ್ ಮೂರು ಕಾರಣಗಳಿಂದ NewHolland ಮೂವತ್ತು ಮೂವತ್ತು ಎನ್ ಎಕ್ಸ್ Tractor ರೈತರಿಗೆ ಬೆಸ್ಟ್ ಆಗೈತಿ. ಇದು ನೋಡ್ರಿ NewHolland ಮೂವತ್ತು ಮೂವತ್ತು N X tractor full review. Video ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಾನು ನಿಮ್ಮ ಮನೆ ಮಗ ಅಂತ ತಿಳ್ಕೊಂಡ ಸಪೋರ್ಟ್ ಮಾಡ್ರಿ. ಮುಂದಿನ ವಿಡಿಯೋದಾಗ ಇನ್ನೂ ಯೂಸ್ಫುಲ್ Tractor ಮಾಹಿತಿ ಕೊಡ್ತನು. ಧನ್ಯವಾದಗಳು.